ಇವತ್ತು ಕರ್ನಾಟಕ ರಾಜ್ಯದಲ್ಲಿ 19 ರಾಜ್ಯಗಳ ಇವತ್ತು ಏನು food, nutrition, health and WASH ಇದೊಂದು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ 19 ರಾಜ್ಯಗಳ, ಅಂದರೆ ಇಂಗ್ಲೀಷ್ ಸ್ಪೀಕಿಂಗ್ ಸ್ಟೇಟ್ಸ್ ಅಂತ ಸೆಗ್ರಿಗೇಟ್ ಮಾಡಿದ್ದಾರೆ. ಅವರೆಲ್ಲ ಬಂದು ಇಲ್ಲಿ ವಿಶೇಷವಾಗಿ ಇಲ್ಲಿ ಫುಡ್, ನ್ಯೂಟ್ರಿಷನ್, ಹೆಲ್ತ್ ಮತ್ತು ವಾಶ್ ಈ ಒಂದು ಇದರಲ್ಲಿ ವಿವಿಧ ಏನು ನಮ್ಮ ಸ್ವಸಹಾಯ ಸಂಘಗಳಿವೆ, ಅದರಲ್ಲಿ ಕನ್ವರ್ಜೆನ್ಸ್ ಮಾಡಿ ಮತ್ತು ವಿಶೇಷವಾಗಿ ಏನು ನಮ್ಮ ಸ್ವಸಹಾಯ ಸಂಘಗಳಿಗೆ ಆರ್ಥಿಕ ಬಲ ಕೊಡೋದ್ರ ಜೊತೆಗೆ ಅವರು ಸ್ವಾಸ್ಥ್ಯವಾಗಿ ಇರಲಿಕ್ಕೆ ಮತ್ತು ಅವರಿಗೆ ಒಳ್ಳೆ ನ್ಯೂಟ್ರಿಷಿಯಸ್ ಆಹಾರವನ್ನು ಕೂಡ ಅವರಿಗೆ ದೊರಕಬೇಕು ಅಂತಕ್ಕಂಥದ್ದು ಮತ್ತು ಏನು ಸ್ವಸಹಾಯ ಗುಂಪುಗಳು ಅವರು ಸ್ವಾವಲಂಬನೆಯಾಗಿ ಇವತ್ತು ಕಾರ್ಯನಿರ್ವಹಣೆ ಮಾಡೋದಕ್ಕೆ ಅವರಿಗೆ ವಿವಿಧ ಇಲಾಖೆಯಲ್ಲಿ ಅವರಿಗೆ ಕನ್ವರ್ಜೆನ್ಸ್ ಮಾಡೋದಕ್ಕೆ ಈ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಸುಮಾರು 19 ರಾಜ್ಯಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ.
ಎಷ್ಟು ದಿನ ನಡೆಯುತ್ತೆ ಸರ್?
ಇದು 2 ದಿವಸ ಕಾರ್ಯಕ್ರಮ ಇದೆ, ಇವತ್ತು ನಾಳೆ.
ಅಪೌಷ್ಟಿಕತೆ ಸಮಸ್ಯೆ ದೇಶದಲ್ಲಿ ಎಲ್ಲ ಕಡೆ ಇದೆ.
ಅದಕ್ಕೇನೆ ಈ ವಿಶೇಷವಾಗಿ ಅಪೌಷ್ಟಿಕತೆಯನ್ನು ಎದುರಿಸಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಅಂಗನವಾಡಿಗಳೇನು ನಡೆಸ್ತಾ ಇದೀವಲ್ಲ, ಅಲ್ಲಿನೂ ಕೂಡ ಪೌಷ್ಟಿಕ ಆಹಾರ ಕೊಡ್ತಕ್ಕಂಥದ್ದು, ವಿಶೇಷವಾಗಿ 3 ವರ್ಷ 4 ವರ್ಷಕ್ಕಿಂತ ಕಮ್ಮಿ ಇರ್ತಕ್ಕಂಥ ಮಕ್ಕಳಿಗೆ ಅದನ್ನು ಈಗಾಗಲೇ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಕನ್ವರ್ಜೆನ್ಸ್ ಬೇರೆ ಬೇರೆ ಇಲಾಖೆಯಿಂದ ಇವತ್ತು ಅವರಿಗೆ ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಇವತ್ತು ಅಪೌಷ್ಟಿಕತೆ ಮತ್ತು ಅವರ ಆರೋಗ್ಯ ಸ್ವಸ್ಥ ಜೀವನ ನಡೆಸಲಿಕ್ಕೆ ಒಂದು ಈ ಕಾರ್ಯಕ್ರಮ ಆಗಿದೆ.
ಸರ್, ಇದು ಜಯದೇವ ಇವತ್ತು ನಿರ್ದೇಶಕರು ಅವಧಿ ಇದಾಗುತ್ತೆ.
ಇವತ್ತು ಜಯದೇವ ನಮ್ಮ ಡಾಕ್ಟರ್ CN Manjunath ಅವರು ಬಹಳ ಸುದೀರ್ಘವಾಗಿ ಜಯದೇವ ಇನ್ಸ್ಟಿಟ್ಯೂಟ್ ಆಫ್ ಕಾರ್ಡಿಯಾಲಜಿ ಬಹಳ ಉತ್ತಮವಾಗಿ ಅವರು ನಡೆಸಿದ್ದಾರೆ ಮತ್ತು ಬಹಳ ಯಶಸ್ವಿಯಾಗಿ ಇದಕ್ಕೆ ಕಲಬುರಗಿಯಲ್ಲಿ ಮತ್ತು ಮೈಸೂರಲ್ಲಿ ಇದರ ಬ್ರಾಂಚಸನ್ನು ಓಪನ್ ಮಾಡಿ ಬಹಳ ಕರ್ನಾಟಕ ರಾಜ್ಯದ ಜನತೆಗೆ ಒಂದು ಒಳ್ಳೆ ಒಂದು ಸಂಸ್ಥೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಅವರು ನಾಳೆ ರಿಟೈರ್ ಆಗ್ತಾ ಇದ್ದಾರೆ. ಹಾಗಾಗಿ ನಾಡಿದ್ದು ಒಬ್ಬ ಹೊಸ ಡೈರೆಕ್ಟರ್ ಬರ್ತಾರೆ.
ಪ್ರಭಾವಿಗಳ ಹೆಸರುಗಳೆಲ್ಲ ನಡೀತಿದೆ ತುಂಬಾ.
ಪ್ರಭಾವಿ ಲಾಬಿ ಏನಿಲ್ಲ ಇದಕ್ಕೆ. ಸುಮಾರು 22 ಜನ ಇದಕ್ಕೆ ಅಪ್ಲೈ ಮಾಡಿದ್ರು. 20 ಜನರಲ್ಲಿ 11 ಜನ ಏನೋ ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ ನಮ್ಮ ಇಲಾಖೆಯಲ್ಲಿ.
ಒಂದ್ ಎರಡು ಮೂರು ಹೆಸರು ಮುಂಚೂಣಿಯಲ್ಲಿ.
ಇಲ್ಲ, ಅವು ಯಾವ ಮುಂಚೂಣಿ ಇಂಚೂಣಿ ಏನಿಲ್ಲ. 8-10 ಹೆಸರು ಶಾರ್ಟ್ ಲಿಸ್ಟ್ ಆಗಿದೆ. ನಾಳೆ ಮುಖ್ಯಮಂತ್ರಿಗಳು ಒಂದು ಸಭೆಯನ್ನು ಕರೆದಿದ್ದಾರೆ, ಆ ಸಭೆಯಲ್ಲಿ ನಿರ್ಣಯ ಆಗ್ತದೆ.
ಮತ್ತೆ.